ಎಸ್, ಹೌದು, ಗಿಲ್ಲಿ ನಟ ಅಂದ್ರೆ ಎಲ್ರಿಗೂ ಕೂಡ ಇಷ್ಟ. ಈಗಾಗಲೇ ವೋಟಿಂಗ್ ಲೈನ್ಸ್ ಓಪನ್ ಆಗಿದೆ, ಎಲ್ಲರೂ ಕೂಡ ವೋಟ್ ಮಾಡ್ತಾ ಇದ್ದಾರೆ. ಮಾಲಾಶ್ರೀ ಬೆಳಗುಂದಿ ಅವರು ಕೂಡ ಗಿಲ್ಲಿ ನಟಗೆ ವೋಟ್ ಗಳನ್ನ ಮಾಡ್ತಾ ಇದ್ದಾರೆ, ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ ಎಲ್ರಿಗೂ. ಅಂದ್ರೆ ಉತ್ತರ ಕರ್ನಾಟಕ ಭಾಗದಲ್ಲೂ ಸಹ ಗಿಲ್ಲಿ ನಟ ಈಗ ಅವಾಗ ಕ್ರಿಯೇಟ್ ಮಾಡಿದ್ದಾರೆ. ಮಂಡ್ಯ ಭಾಗದವರಾದಂತ ಗಿಲ್ಲಿ ನಟ ಮಂಡ್ಯದಲ್ಲಿ ಮಾತ್ರ ಹೆಸರು ಮಾಡಿಲ್ಲ, ಬೇರೆ ಬೇರೆ ಭಾಗ ಬೆಂಗಳೂರು, ಮೈಸೂರು, ಹುಬ್ಳಿ, ಧಾರವಾಡ, ಬಿಜಾಪುರ, ಶಿವಮೊಗ್ಗ, ಸಾಗರ, ಮತ್ತೆ ಆ, ಹಾಸನ, ಎಲ್ಲಾ ಕಡೆ, ಚಿಕ್ಕಮಗಳೂರು, ಎಲ್ಲಾ ಕಡೆ ಕೂಡ ಗಿಲ್ಲಿಯದ್ದೇ ಹವಾ. ತುಂಬಾ ಜನ ಇಷ್ಟ ಪಡ್ತಾ ಇದ್ದಾರೆ. ಸೊ ನೋಡ್ಬೇಕೇನಾಗುತ್ತೆ, ಒಂದು ಟಕ್ಕರ್ ಅಂತಾನೆ ಹೇಳ್ಬೋದು ಗಿಲ್ಲಿ ನಟಗೆ ಬೇರೆ ಬೇರೆ ಕಂಟೆಸ್ಟೆಂಟ್ಸ್ ಗಳು. ಆದ್ರೂ ಕೂಡ ಗಿಲ್ಲಿಗೆ ಹೆಚ್ಚಿನ ವೋಟ್ಸ್ ಗಳು ಸಿಗ್ಬೋದು ಅಂತ ಎಲ್ಲರ ಒಂದು ಅಭಿಪ್ರಾಯ, ಆಸೆ ಕೂಡ ಆಗಿದೆ. ಕರ್ನಾಟಕದಾದ್ಯಂತ ಅಷ್ಟು ಆ ಜನ ಪ್ರಿಯತೆಯನ್ನ ಪಡೆದುಕೊಂಡಿದ್ದಾರೆ. ನೋಡ್ಬೇಕು, ಮಹಾರಾಷ್ಟ್ರರು ಕೂಡ ವೋಟ್ ಮಾಡ್ತಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ. ಮುಂಚೆ ಮಾಳು ನಿಪನಾಳ್ಗೆ ಸಪೋರ್ಟ್ ಮಾಡ್ತಾರೆ ಅವರ ಸ್ನೇಹಿತರಾಗಿದ್ದಂತ ಕಾರಣ ಮಾಳು ನಿಪನಾಳ್ ಔಟ್ ಆದ್ಮೇಲೆ ಗಿಲ್ಲಿ ನಟಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ವೋಟ್ ಗಳನ್ನು ಸಹ ಮಾಡುವುದಾಗಿ ತಿಳಿಸ್ತಾರೆ. ಮತ್ತೆ ಎಲ್ಲರೂ ಕೂಡ ಗಿಲ್ಲಿ ನಟಗೆ ವೋಟ್ ಮಾಡಿ ಚೆನ್ನಾಗಿ ಆಡ್ತಿದ್ರೆ, ಅವರ ಆಟ ಮಸ್ತ್ ಆಗಿರುತ್ತೆ, ಅವರು ಗ್ರ್ಯಾಂಡ್ ಫಿನಾಲ್ಗೆ ಎಂಟ್ರಿ ಕೊಡ್ತಾರೆ ಅನ್ನುವಂತ ಒಂದು ಭರವಸೆ, ನಂಬಿಕೆ ಎಲ್ಲರಲ್ಲೂ ಸಹ ಇದೆ. ಅದೇ ರೀತಿ ಮಾಲಾಶ್ರೀ ಅವ್ರಿಗೂ ಕೂಡ ಒಂದು ನಂಬಿಕೆ, ಭರವಸೆ ಇದೆ. ಕಾದು ನೋಡ್ಬೇಕು. ನಿಮ್ಗೆ ಅನ್ಸುತ್ತೆ? ನೀವು ಕೂಡ ಸಪೋರ್ಟ್ ಮಾಡ್ತಾರೆ. ನಿಮ್ಮ ಒಂದು ಅನಿಸಿಕೆ, ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ.